ಎಂಬತ್ತರ ದಶಕದಲ್ಲಿ The Illustrated Weekly of India ಎಂಬ ವಿಚಿತ್ರ ಸೈಜಿನ ವಿಶಿಷ್ಟ ಶೈಲಿಯ ಇಂಗ್ಲಿಷ್ ವಾರಪತ್ರಿಕೆ ನೋಡಿದ್ದವು, ಓದಿದ್ದವು ಮರೆಯಲಾಗದ ಹೆಸರು ಪ್ರೀತೀಶ್ ನಂದಿ. ಅಂತಹ ಪತ್ರಿಕೆಗೆ ಪ್ರೀತೀಶ್ ನಂದಿ ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂದರವರೆಗೆ ಸಂಸ್ಥಾಪಕರಾಗಿದ್ದರು. ಪ್ರೀತೀಶ್ ನಂದಿ ಮೊದಲಿಗೆ ಜಾಹೀರಾತು ಕ್ಷೇತ್ರದಲ್ಲಿ ಇದ್ದರು. ಆ ನಂತರ ಪತ್ರಿಕೋದ್ಯಮಕ್ಕೆ ಕಾಲಿಟ್ಟರು. ಆ ಕಾರಣದಿಂದಲೋ ಏನೋ ವಿನ್ಯಾಸದಲ್ಲಿ ಅಪಾರವಾದ ಜ್ಞಾನವಿತ್ತು. ಆ ಜ್ಞಾನ ಪತ್ರಿಕೆಗೆ ವಿನಿಯೋಗವಾಗಿತ್ತು. ಪತ್ರಿಕೆಯ ಮುಖಪುಟ ವಿನ್ಯಾಸ ಮತ್ತು ಒಳಪುಟ ವಿನ್ಯಾಸದಲ್ಲಿ ಬಳಸುತ್ತಿದ್ದ ಕಾಗದ, ಫಾಂಟ್ ಸೈಜ್, ಕಪ್ಪು ಬಿಳುಪಿನ ಚಿತ್ರಗಳು ಕಣ್ಣಿಗೆ ಮುದ ನೀಡುವಂತಿತ್ತು. ಹೊಸತನದಿಂದ ಕೂಡಿತ್ತು. ಆಯ್ಕೆ ಮಾಡಿಕೊಳ್ಳುತ್ತಿದ್ದ ವಸ್ತು, ವ್ಯಕ್ತಿ ಮತ್ತು ವಿಷಯಗಳು ಕೂಡ ವಿಭಿನ್ನವಾಗಿರುತ್ತಿದ್ದವು. ಖುಷ್ವಂತ್ ಸಿಂಗ್ ಸಂಪಾದಕ ಹುದ್ದೆಯಿಂದ ಕೆಳಗಿಳಿದ ನಂತರ ಇಲಸ್ಟ್ರೇಟೆಡ್ ವೀಕ್ಲಿಗೆ ಸಂಪಾದಕರಾದ ಪ್ರೀತೀಶ್ ನಂದಿ ಹೊಸ ಸವಾಲಿಗೆ ಒಡ್ಡಿಕೊಂಡಿದ್ರು. ಹೊಸ ಆಲೋಚನೆಗಳುಳ್ಳ ವಿವಿಧ ಕ್ಷೇತ್ರಗಳ ಪ್ರತಿಭಾನ್ವಿತರನ್ನ ಕರೆತಂದರು. ಪತ್ರಿಕೆಯನ್ನ ಹೊಸತನದಿಂದ ಕಟ್ಟಿಕೊಡಲು ಆ ಕಾಲದ ಅತ್ಯಂತ ಪ್ರಭಾವಶಾಲಿ ನಿಯತಕಾಲಿಕೆಗಳಲ್ಲಿ ಒಂದಾಗಿಸಿದ್ರು. ಇಲಸ್ಟ್ರೇಟೆಡ್ ವೀಕ್ಲಿಯಲ್ಲಿ ಈ ಕಾಲಕ್ಕೆ ಸುಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರರಾದ ಆರ್ ಕೆ ಲಕ್ಷ್ಮಣ್ ಮತ್ತು ಮಾರಿಯೋ ಮಿರಾಂಡ ಚಿತ್ರ ರಚಿಸುತ್ತಿದ್ದರು. ಗೌತಮ್ ರಾಜಾಧ್ಯಕ್ಷರಂತಹ ಹೆಸರಾಂತ ಫೋಟೋಗ್ರಾಫರ್ಗಳ ಗ್ಲಾಮರ್ ಲೋಕದ ತಾರೆಯರ ಚಿತ್ರಗಳು ಚಿತ್ತ ಕೆಡಿಸುತ್ತಿದ್ದವು. ಖ್ಯಾತ ಪತ್ರಕರ್ತರಾದ ಖುಷ್ವಂತ್ ಸಿಂಗ್, ಎಂ ವಿ ಕಾಮತ್ರಂತಹ ಹಿರಿಯ ಅಂಕಣಗಳನ್ನು ಪ್ರಕಟಿಸಲಾಗುತ್ತಿತ್ತು. ಇಂತಹ ಪತ್ರಿಕೆಗಳನ್ನು ಹಿಡಿದುಕೊಂಡು ಓಡಾಡುವುದು ಮತ್ತು ಓದುವುದು ಆ ಕಾಲದಲ್ಲಿ ಹೆಮ್ಮೆಯ ವಿಷಯವಾಗಿತ್ತು. ಅದರಲ್ಲಿ ಪತ್ರಿಕೋದ್ಯಮದತ್ತ ಒಲವು. ಎಳೆಯ ಪತ್ರಕರ್ತರ ಮಾತಿನ ಮಧ್ಯೆ ವೀಕ್ಲಿ ಮತ್ತು ನಂದಿ ಬಂದು ಹೋಗುತ್ತಿದ್ದುದು ಸಾಮಾನ್ಯವಾಗಿತ್ತು.